ಅಸ್ಸಾಂನ ಗುವಾಹಟಿಯಲ್ಲಿ Indian Institute of Management I I M ಸ್ಥಾಪನೆ ಸಂಬಂಧದ ಮಸೂದೆಗೆ ರಾಜ್ಯಸಭೆ ಇಂದು ಅಂಗೀಕಾರ ನೀಡಿದೆ. ಮಸೂದೆಯ ಮೇಲಿನ ಚರ್ಚೆಗೆ ಉತ್ತರಿಸಿದ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು, ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಹೊಸ ಸಂಸ್ಥೆಗಳನ್ನು ರಚಿಸಲು ಮತ್ತು ದೇಶದ ವಿದ್ಯಾರ್ಥಿಗಳಿಗೆ ಅವಕಾಶಗಳನ್ನು ನೀಡಲು ಬದ್ಧವಾಗಿದೆ. ಭಾರತೀಯ ನಿರ್ವಹಣಾ ಸಂಸ್ಥೆಗಳಿಗೆ ರಾಷ್ಟ್ರೀಯ ಮಹತ್ವದ ಸಂಸ್ಥೆಯ ಸ್ಥಾನಮಾನವನ್ನು ನೀಡಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಕೇವಲ ಮೂರು ಸಾವಿರದ ಐನೂರು ವಿದ್ಯಾರ್ಥಿಗಳು ಐಐಎಂನಲ್ಲಿ, ಈಗ ಅದರ ಸಂಖ್ಯೆ ಒಂಬತ್ತು ಸಾವಿರದ ಎಂಟುನೂರಕ್ಕೆ ಏರಿದೆ. ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ತನ್ನ ಆಡಳಿತದಲ್ಲಿ ಅಸ್ಸಾಂ ಅನ್ನು ನಿರ್ಲಕ್ಷಿಸಿದೆ ಎಂದು ಹೇಳಿದರು. ಐಐಎಂ ಗುವಾಹಟಿಗೆ ಐನೂರ ಐವತ್ತು ಕೋಟಿ ರೂಪಾಯಿ ಆರ್ಥಿಕ ಅನುದಾನ ನಿಗದಿಪಡಿಸಲಾಗಿದೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಪ್ರಧಾನಿ narendra modi ನೇತೃತ್ವದಲ್ಲಿ ಸ್ಥಾಪನೆ ಆಗುತ್ತಿರುವ ಒಂಬತ್ತನೇ ಐಐಎಂ ಇದಾಗಿದ್ದು, ಇದರ ಸ್ಥಾಪನೆಯಿಂದ ದೇಶದಲ್ಲಿ ಐಐಎಂ ಸಂಖ್ಯೆ ಇಪ್ಪತ್ತೆರಡಕ್ಕೆ ಏರಲಿದೆ ಎಂದು ಹೇಳಿದರು.
में गुवाहाटी में आई I am खुलने वाला है। मित्रों, मैं अध्यक्ष जी, मैं सभी सदस्यों का और इस सदन का फिर एक बार आभार प्रकट करता हूं और मैं आश्वस्त करता हूं, हमारे देश में अभी जॉब सीकर की संख्या, विशेष करके अच्छे इंस्टीट्यूशन में पढ़ने वाले बच्चे नौकरी के पीछे ना जाए और नौकरी बनाए। They should be job creator, they should not be job seeker, they should be job creator, at least those who are studying in elite institution like I I T and I I M. I am happy today the way Northeast is emerging itself, and Prime Minister Modi is solidly behind for the development of the Northeast, and the new leadership of that zone is aspiring for a new heights. This I I M Guwahati will certainly create a bigger scenario for entire Northeast, especially Assam and Guwahati. Again, I thank all the members for supporting this bill. Thank you, sir.
ಬಿಹಾರದ ಮತದಾರರ ಪಟ್ಟಿ ಪರಿಷ್ಕರಣೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ವಿರೋಧ ಪಕ್ಷಗಳು ಇಂದು ಕೂಡ ಗದ್ದಲ ಮುಂದುವರೆಸಿದವು. ಈ ಹಂತದಲ್ಲಿ ಉಪಸಭಾಪತಿ ಅವರು ಸದನದ ಕಲಾಪವನ್ನು ಸರಿದಾರಿಗೆ ತರಲು ಹಲವು ಬಾರಿ ಸದಸ್ಯರಿಗೆ ಮನವಿ ಮಾಡಿಕೊಂಡರೂ ಗದ್ದಲ ಹೆಚ್ಚಾದ ಹಿನ್ನೆಲೆಯಲ್ಲಿ ಕಲಾಪವನ್ನು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮುಂದೂಡಿದರು.